ನೋಡಿ, ಕಾಲು ಮಿಂಚಿ ಹೋಗಿದೆ. ಇದೊಂದು ಕೆಟ್ಟ ಕನಸಂತ ಮರ್ತು ಬಿಡು. ಬರ್ಲಾ ಚಿನ್ನ, ಬರ್ಲಾ? ಮತ್ತೆ ಬರ್ತೀನಿ.
ಈ ವಿಷಯನ ಏನಾದ್ರು ನನ್ನ ತಂದೆಗೆ ಗೊತ್ತಾದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ಕಣ, ನಿನ್ನ ಸುಮ್ನೆ ಬಿಡಲ್ಲ.
ಏನೋ ಇರ್ಲಿ ಬದುಕೊಳ್ಳಿ ಅಂತ ಬಿಟ್ರ ತಂದೆಗೆ ಹೇಳ್ತೇನೆ, ಪೊಲೀಸ್ ಸ್ಟೇಷನ್ಗೆ ಹೇಳ್ತೇನೆ ಅಂತ ಹೇಳಕತ್ತೆ. ನಾನು ಯಾರು ಗೊತ್ತಾ? ನೀನು ಇನ್ನ ಈ ಭೂಮಿಲಿ ಬದುಕಿದ್ರೆ ನನಗೆ ನನಗೆ ಕಂಟಕ. ನೀನು ಒಳ್ಳೆಬಾರ್ದು.
ಅಯ್ಯೋ ಮಗಳೇ ಕಾವೇರಿ, ಈ ನಿನ್ನ ತಂದೆಯನ್ನು ಬಿಟ್ಟು ಹೊರಟು ಹೋದಿಯಮ್ಮ, ಹೊರಟು ಹೋದೆಯಾ? ಲೇ ಕೆಟ್ಟ ನೀಚ ಗೌಡ, ನಿನ್ನ ಮನೆತನದಲ್ಲಿ ಇಷ್ಟು ದಿವಸ ಈ ಬಡವರು ದುಡಿಯುವುದಕ್ಕಾಗಿ ನೀನು ಕೊಟ್ಟ ಪ್ರತಿಫಲ ನನ್ನ ಮಗಳ ಶವ. ಇಲ್ಲ ಗೌಡ, ಇಲ್ಲ.
ಹಾ,
ಇಷ್ಟಾದ್ರ ಮೇಲೆ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನ್ನನ್ನು ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಒಳಗೆ ಹಾಕ್ಸೇ ಹಾಕ್ಸ್ತೀನಿ.
ನೋಡ್ರಮ್ಮ, ಮೊದಲಿಂದಲೂ ನೀ ನನ್ನ ಮನೆ ಕೆಲಸ ಮಾಡ್ಕೊಂಡು ಬಂದಿದ್ದೀಯಾ. ಯಾವುದೋ ಒಂದು ಕಾರಣಕ್ಕಾಗಿ ನಿನ್ನ ಮಗಳು ಒಪ್ಲಿಲ್ಲ, ಕೊಲೆ ಮಾಡ್ಬಿಟ್ಟೆ. ನೋಡು, ನಿನಗೆ ಬೇಕಾದ್ರೆ ದುಡ್ಡು ಬೇಸಾಕ್ತೇನೆ. ಸುಮ್ಮನೆ ಕಂಪ್ಲೀಟು ಅದು ಇದು ಬಿಡು, ಬಿಟ್ಟು ಬಿಡು. ಹೇಗೋ ನೀನು ಕೊಲೆ ನೋಡಿದೀಯ ಅಂತ ಈಗ ನನಗೆ ಅರ್ಥವಾಯ್ತು. ನೋಡು, ಹೋಂತೀಯ ಹೋಂತೀಯ. ಛೇ!
ಯಾರಿಗೆ ಬೇಕೋ ಗೌಡ ನಿನ್ನಂತ ಹೇಸಿ ದುಡ್ಡು? ಇದ್ದೊಬ್ಬ ಮಗಳ ಬಂಗಾರದ ಹಾಗೆ ಸಾಕಿ ಬೆಳೆಸಿದ್ದೆ. ಅಂತ ನನ್ನ ಮಗಳನ್ನೇ ಬಲಿದು ತೆಗೆದುಕೊಂಡು ಬಿಟ್ಟಿಯಲ್ಲ ನೀಚ. ಎಂದ ಮೇಲೆ ನಿನ್ನ ದುಡ್ಡು ಯಾರಿಗ್ ಬೇಕು? ಇಲ್ಲ, ನಿಮ್ಮಂತ ನೀಚ ಗೌಡಿಗೆ ಶಿಕ್ಷೆ ಆಗ್ಲೇಬೇಕು. ನೀವು ಶಿಕ್ಷೆ ಅನುಭವಿಸಿದಾಗಲೇ ನಿಮಗೆ ಬುದ್ಧಿ ಬರುವುದು.
ಎಲ್ಲ ಧರ್ಮ್ಯ ಪರಿಮ್ಯ, ನೀನು ಸತ್ ಬಿಟ್ಟಿಯಲ್ಲ ನನ್ನ ಕೈಯಾಗ. ನನಗೆ ಯಾವ್ದು ಎದುರಾದ್ರ ಯಾರೋ ಬದುಕೋದಿಲ್ಲ ಅಂತ ಗೊತ್ತಿದ್ದ ಮಗನ, ಮತ್ತೆ ನನಗೆ ಎದುರು ಮಾತನಾಡಿದೀಯಲ್ಲ. ಸ್ವರ್ಗ ಮೇ ಶಿವ की राजा, नर्क में यमा की राजा, धरती का ದೊಡ್ಡೇಗೌಡ್ರೆ ರಾಜ. Come on, come on, danger. Come on, come on, danger. Come on, come on, danger.